ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡಿರಿ. ಬರ್ರಿ ವಿಡಿಯೋ ಚಾಲೂ ಮಾಡೋಣಂತ. ಯವ್ವ, ಇಷ್ಟೊತ್ತಾತು ಈ ಸೊಸಿ ಅನ್ನೋದು ಹುಚ್ಚುಮುಳಿ ಒಂದು ಕಪ್ ಚಾ ತಂದು ಕೊಟ್ಟಿಲ್ಲ ನೋಡ್ ನನಗೆ. ಟೈಮ್ 8:30 ಆಗೈತಿ. ಎಲ್ಲಿ ಹರೆ ಬಡ್ಸ್ಕೊಂಡು ಹೋಯ್ ಮಾಡಕ್ ಕುಂತಾಳ ಏನ, ಒಳೆಯಾಗ ಸೇರ್ಕೊಂಡ್ಬಿಟ್ಟಾಳ. ಅದನ್ನ ಟಿವಿ ಒಂದಿದ್ರೆ ಸಾಕು ನೋಡು, ಟಿವಿ ಮತ್ತು ಧಾರಾವಾಹಿ ಅದನ್ನ ನೋಡ್ಕೊಂತ ಕುಂತ್ ಬಿಡ್ತಾಳ. ಒಲ್ಲೆವ ಯವ್ವ ನಾನು. ಲೇ ಪುಷಿ ಪುಷಿ, ಯವ್ವ ಈಕಿಗ್ಯಾರ ನಮ್ಮ ಅತ್ತಿಗೆ ಕೆಲಸಿಲ್ಲ ಬಗಸಿಲ್ಲ. ಮುಂಜಾನೆ ಎದ್ದು ಕೂಡ ನನ್ನ ಹೆಸರು ಒದರ್ಲಿಕ್ಕಂದ್ರ ಒಂದು 100 ಸಲ ಹೊಡೆದಾಳ ನೋಡು ಮುಂಜಾನೆ ಸಂಜೆ ಮಟ ಅಂದ್ರ ಪುಷಿ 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 ಅಂತಂದು. ಒಳ್ಳೆ ಯವ್ವ ನಾನು ಈ ಮನ್ಯಾಗ ಬಾಳೆ ಮಾಡೋದು ಭಾಳ ವಜ್ಜೆ ಐತಿ. ಅದು ಈ ಕಾಗಿ ಮುದುಕಿ ಕೈಯಾಗ. ಈ ಮುದುಕಿ ಯಾವಾಗ ಗೊಟಕ್ ಅಂತೈತೆ ಏನ. ಥು. ಏನ್ರಿ ಅತ್ತಿಯವ್ರ, ಒಂದ ಸವನ ಕುಂತು ಜೋಕಾಲ್ ಮೇಲೆ ತುಕ್ಕೊಂತ ಕುಂತ್ಕೊಂಡು ಎದಕ್ ಒದ್ರಕತ್ತೀರಿ ನನ್ನ ಹೆಸರನ್ನ? ಅಯ್ಯ ಬಗ್ಗು, ನಿನ್ನ ಹೆಸರು ಒದರ್ಲಾರ್ದ ಇನ್ಯಾರ ಕಂಡ್ರ ಮನೆ ಹೆಸರು ಒದರ್ಲೇನ್ಲಿ? ಆಜು ಬಾಜು ಮನೆ ಹೆಸರು ಒದರ್ಲೇನ? ಆ ಮತ್ತೆ ಈ ಮನೆ ಸೊಸೆ ಹೌದಿಲ್ಲ, ನಾ ಕರೆದ ಕೂಡಲೇ ಪಟಕ್ಕನ ಬಂದು ಕುಂತ ನಿಂದಿರ್ಬೇಕು ಇಲ್ಲ. ಅತ್ತಿಯವ್ರ, ನೀವು ಕರೆದ ಕೂಡಲೇ ಪಟಕ್ಕನ ಓಡಿ ಬಂದ್ ನಿಂದ್ರಾಕ ನಾ ರೋಬೋಟ್ ಅಲ್ರಿ, ಮನುಷ್ಯ ಅದೇನ್ ಮನುಷ್ಯಾಳು. ಅಯ್ಯ ನಿನ್ನ ಬ್ಯಾಂಗ್ಲಿ, ಗೊತ್ತೈತ್ಲೆ ಮನುಷ್ಯಾಳ ಅನ್ನೋದು? ಮುದ್ದು ಮಾರಿದ ಅಲ್ಲ, ಇಷ್ಟೊತ್ತಾತು ಒಂದು ಕಪ್ ಚಾ ತಂದ ನನ್ನ ಮಕ್ಕಕ್ಕೆ ಹೋಗ್ಬೇಕಿಲ್ಲ? ಅಯ್ಯೋ ಅಯ್ಯೋ ಅತ್ತಿಯವ್ರ, ಏನಂತ ಮಾತಾಡ್ತೀರಿ ನೀವು? ನೀವಂದ್ರ ನಾ ಎಷ್ಟು ನಿಮಗೆ ನಯ ನಾಜುಕು, ನಿಮ್ಮ ಮ್ಯಾಲ ನನಗೆ ಎಷ್ಟು ಪ್ರೀತಿ ವಿಶ್ವಾಸ ಗೌರವ ಐತಿ. ನಿಮ್ಮ ಮಖಕ್ಕೆ ತಂದು ಚಾ ಒಗ್ಗುದಾ? ಅಯ್ಯೋ ದೇವ್ರೇ, ಇಲ್ರಿಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಸುಬ್ಬಿ ಸುಬ್ಬಿ, ಎಷ್ಟು ಮಾತಾಡ್ತೀರಿ ನೀನು? ನೀ ನನ್ನ ವರ್ಣ ಮಾಡಿದ್ರೆ ನಾ ಬಗ್ಗುದಿಲ್ಲ ಬಿಡು ಹೆಣ್ಮಗಳು. ನಾ ಬಗ್ಗಿ ನಿನ್ನ ಸೇವೆ ಮಾಡಕ್ಕಂತೂ ನಾ ಹೋಗುದಿಲ್ಲ. ನೀನು ಟ್ಯಾಂಗ್ ತೆಗೆದು ಬಿಡೋದನ್ನ. ಅಯ್ಯಯ್ಯಯ್ಯಯ್ಯ, ಬೊಗ್ಗೆಕ ನೀನು ಮಂಗ ನಾ ಸ್ವಲ್ಪ ಬಿಗಿ ಅದೇನಂತಂದು ಹಿಂಗದಿ ನೀನು, ಇಲ್ಲಾಂದ್ರ ಚಾ ತಂದು ಉಗ್ಗೆಕೆ ನಿಮ್ಮ ಮಖಕ್ಕ. ಇಟ್ಟೊತ್ತಾದ್ರೂ ಚಾ ತಂದು ಕೊಟ್ಟಿಲ್ಲ ನೀನು. ಚಾ ಪುಡಿ ಸಕ್ಕರೆ ನನ್ನ ಮಗ ತರ್ತಾನ, ನಿಮ್ಮಪ್ಪ ತರುದಿಲ್ಲ ಇಲ್ಲಿ, ಹೋಗ್ ತಗೊಂಡ್ ಹೋಗ. ಅಯ್ಯೋ ಅತ್ತಿಯವ್ರ, ಇಲ್ಲಿ ಬಾಳೆ ಮಾಡಕ್ ಬಂದೇಕಿ ನಾನದೇನಿ, ನಮ್ಮಪ್ಪ ಹೋಗಿ ಯಾಕೆ ಬರ್ತೀರಿ ನೀವು? ನಮ್ಮಪ್ಪ ಅಂತ ಯಾಕಂತೀರಿ ನೀವು? ಅಯ್ಯಯ್ಯವ್ವ, ನಿಮ್ಮಪ್ಪನ ಹೇಳಿದ್ನಲ್ಲ ಅಯ್ಯವ್ವ, ನನ್ನ ಮಗಳು ಭಾಳ ಚಲೋ ಅದಾಳ್ರಿ, ನೀವು ಒಂದೇಟ್ ಹೊಡೆದ್ರು ಹೊಡ್ಸ್ಕೊಂತಾಳ್ರಿ, ತಗ್ಗಿ ಬಗ್ಗಿ ಬಾಳೆ ಮಾಡ್ತಾಳ್ರಿ ನನ್ನ ಮಗಳು ನಿಮ್ ಕೈಯಾಗ ಅಂತ ಹೇಳಿದ್ರಲ್ಲ, ಹೇಳಿದ್ನಲ್ಲ ನಿಮ್ಮಪ್ಪ ಮತ್ತ. ಅಯ್ಯ ಅಯ್ಯ ಅತ್ತಿಯವ್ರ, ಮತ್ತೆ ನೀವು ಹೇಳಿದ್ರಲ್ರಿ ನಿಮ್ ಸೊಸಿನ ನಾನು ಬಂಗಾರದಂಗ ನೋಡ್ಕೊಂತೀನಿ, ಚಂದಾಗ ನೋಡ್ಕೊಂತೀನಿ, ಆಕಿಗೆ ಕಣ್ಣಾಗ ಒಂದ್ ಹನಿ ನೀರ್ ಹಾಕ್ಸುದಿಲ್ಲ ಅಂತ ಹೇಳಿದ್ರಲ್ರಿ. ಮತ್ತ ಎಲ್ಲಿ ಮತ್ತ ನಿಮ್ ಮಗಳು ನಮ್ಮ ಮನ್ಯಾಗ ಬಂದು ಉಳ್ಳಾಗಡ್ಡಿ ಹೆಚ್ಚಾಕು ಕೊಡುದಿಲ್ಲ, ಉಳ್ಳಾಗಡ್ಡಿ ಹೆಚ್ಚಿದ್ರೆ ಎಲ್ಲಿ ಕಣ್ಣೀರು ಬರ್ತಾವ ಏನಂತಂದು ಉಳ್ಳಾಗಡ್ಡಿ ಸಮ ಹೆಚ್ಚಕ್ ಕೊಡುದಿಲ್ಲ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಮುಂಜಾನೆ ಸಂಜೆ ಮಟ ದನ ದುಡ್ದಂಗ್ ದುಡಿಬೇಕ. ಹೌದ್ಲೇ, ಅತ್ತಿ ಮನಿ ಐತಿದ, ನಿಮ್ಮ ಅವ್ವನ ಮನಿ ಅಲ್ಲ, ಆರಾಮ್ ಇರಾಕ.
ಅಯ್ಯ ಗೊತ್ತೈತ್ರಿ ಅತ್ತೆಯವ್ರ, ಅದಕ್ಕ ಮತ್ತೆ ಮುಕ್ಳಿ ಮುಚ್ಕೊಂಡು ಎಲ್ಲ ಕೆಲಸ ಮಾಡ್ತೇನಿ.
ಅಮ್ಮ ತಾಯಿ ಭಿಕ್ಷೆ ಹಾಕ್ರಿ.
ಯಪ್ಪ ಬಂದೆ ಯಪ್ಪ, ನೀನು ಬೆಳಗ್ ಹೊರಗ್ಲೆ ಬಂದು ಬಿಡ್ತೀರ ನೋಡಿ ನೀವೆಲ್ಲ ತಾಟ್ ಹಿಡ್ಕೊಂಡು ಮನಿ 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 ಮನಿ. ಇನ್ನೂ ಎಷ್ಟೊತ್ತಾದ್ರೂ ನನಗ ಒಂದ್ ಕಪ್ ಚಹಾ ಕುಡ್ದಿಲ್ಲ ನಾನು, ನನ್ನ ಹೊಟ್ಟಿಗೆ ಬಿದ್ದಿಲ್ಲ. ಇನ್ನು ನಿನಗೆಲ್ಲಿಂದ ಭಿಕ್ಷ ಹಾಕ್ಬೇಕು ಮಾರಾಯ?
ಅಯ್ಯಯ್ಯ ಅಕ್ಕೋರೇ, ಹಂಗಂದ್ರೆ ಇನ್ನೂ ಮಾಡಿಲ್ಲನ್ರಿ? ನಾಷ್ಟಾ ರೆಡಿ ಆಗಿಲ್ಲನ್ರಿ? ಮತ್ತು ಏನು ಮಾಡೋದ್ರಿ ಇನ್ನು? ಒಂದು ಕೆಲಸ ಮಾಡಿರಿ, ನನ್ನ ಫೋನ್ ನಂಬರ್ ತೊಗೋರಿ, ನಿಮ್ದು ನಾಷ್ಟಾ ರೆಡಿ ಆಗಿಂದ ನಂಗೊಂದು ಫೋನ್ ಹೊಡೀರಿ, ಪಟಕ್ನ ಬರ್ತೇನಂತ.
ಅಲ್ಲ ಬಾಡ್ಯಾ, ಬಾರಿ ಅದಿ ಬಿಡೆ ನೀನು. ನೋಡಕ್ ಹಿಂಗಿದ್ರೂನು ಅಲ್ಲ, ಎಷ್ಟು ದಿನ ಆದ್ರೂನು 30 ವರ್ಷ ಬಾಳೆ ಮಾಡಿದ್ರೆ ನನ್ನ ಗಂಡಗ ಒಂದಿನ ಊಟಕ್ಕೆ ಫೋನ್ ಹಚ್ಚಂಗಿಲ್ಲ ನಾನು. ನಿನಗೆ ಯಾಕೆ ಹಚ್ಬೇಕಲ್ಲ? ಕೆರವು ಕೆರವು ತಗೊಂತೀನಿ ಹಳೆಯವು ನಿನಗ.
ಅಯ್ಯ ಅಯ್ಯ ಅಕ್ಕಾರ, ನೀವು ಅತ್ತಿ ಸೊಸಿ ಜಗಳದಾಗ ನನಗೆ ಯಾಕೆ ಸಿಟ್ಟು ಮಾಡಕ್ಕುಂತೀರಿ? ನನ್ನ ಮೇಲೆ ಯಾಕೆ ಸಿಟ್ಟು ಹಾಕುಂತೀರಿ? ನಿಮ್ಮ ಸೊಸಿ ಮ್ಯಾಗ ತೋರಿಸ್ರಿ ನಿಮ್ಮ ರೌದ್ರವಾತಾರನ. ಜಲ್ದಿ ಜಲ್ದಿ ಕೊಡ್ರಿ ಇದ್ರ, ಇಲ್ಲಿಕ್ಕಂದ್ರ ಬಿಡ್ರಿ. ನಾನು ಈಗ 10 ಗಂಟೆಗೆ ಹೊರಗೆ ಹೋಗ್ಬೇಕು, ಬ್ಯಾಂಕಿಗೆ ಹೋಗ್ಬೇಕ್ರಿ ನಾನು. ಬಂದಾಗತ್ತ ಇದು ಮತ್ತೆ ಗದ್ಲಾಗತ್ರಿ ಬ್ಯಾಂಕು.
ಯಾಕ ಬ್ಯಾಂಕ್ನಾಗ ಹೋಗಿ ಭಿಕ್ಷೆ ಬೇಡ್ತೀಯ ನೀನು?
ಅಯ್ಯೋ ಅಯ್ಯೋ, ಬ್ಯಾಂಕ್ನಾಗ ಯಾಕೆ ಭಿಕ್ಷಾ ಬೇಡುನ್ರಿ? ನಾನು ಅಕೌಂಟ್ಗೆ ರೊಕ್ಕ ಹಾಕ್ಬೇಕ್ರಿ ಅಕ್ಕಾರ.
ಏನು ಅಕೌಂಟಿಗೆ ರೊಕ್ಕ ಹಾಕ್ತೀಯಾ? ನಿಂದು ಅಕೌಂಟ್ ಐತ್ಯಾ?
ಯಾಕ್ರಿ ನನ್ನ ಮನುಷ್ಯಗತೆ ಕಾಣುವಲ್ಲ ನಿಮ್ಮ ಕಣ್ಣಿಗೆ? ಮತ್ತು ಬ್ಯಾಂಕ್ ಅಕೌಂಟ್ ಐತಿ ನಂದು, ಯಾಕ ನಿಮ್ದಿಲ್ಲನ ಮತ್ತೆ?
ಅಯ್ಯೋ ಹುಚ್ಚ ಬಾಡ್ಯಾ, ನಂದು ಐತಿ ಅಕೌಂಟ್, ಯಾರಿಲ್ಲಂದ್ರ. ಅಲ್ಲ ನಿನಗೆ ರೊಕ್ಕ ಎಲ್ಲಿಂದ ಬರ್ತಾವು? ಹಾ, ಬ್ಯಾಂಕಿಗೆ ಹಾಕಕ ಎಷ್ಟು ರೊಕ್ಕ ಹಾಕ್ತಿ ಹೋಗಿ?
ಅಯ್ಯ ಅಯ್ಯ ಅಕ್ಕಾರ, ಭಾಳ ಇಲ್ರಿ, ವಾರ ಒಂದು 10,000 ರೂಪಾಯಿ ಹಾಕ್ತೀನಿ ನೋಡ್ರಿ ಅಷ್ಟ.
ಯವ್ವನ ವಲ್ಯ, ವಾರ 10,000 ರೂಪಾಯಿನ ಅಂದ್ರೆ ತಿಂಗಳ 40,000 ರೂಪಾಯಿ ಆತು. ಚಲೋ ಬಿಡಪ್ಪ ಯಪ್ಪ ನಿಂದ. ಅತ್ತೆಯವ್ರ ನಡ್ರಿ, ನಾವು ಅಂತ ತಾಟ್ ಹಿಡ್ಕೊಂಡು ಇವನಂಗ ಭಿಕ್ಷ ಬೇಡಕ್ ಹೋಗುಣಂತ. ನಾವು ವಾರ ಒಂದ್ 10,000 ರೂಪಾಯಿ ನಮ್ಮ ಅಕೌಂಟಿಗೆ ಹಾಕೋಣಂತ. ಏ ಬೆಂಗಿ ಬಾಯ್ ಮುಚ್ಚ, ಎಂತ ಮಾತ್ ಮಾತಾಡ್ತಿ? ಬಾಯಿ ಕೊಟ್ಟ ಅತ್ತಿಯವ್ರ ಅವನು ಮಾರಿ ನೋಡ್ರಿ, ನಕ್ರ ಹೆಂಗ್ ಕಾಣ್ತತಿ. ಅಯ್ಯಯ್ಯಯ್ಯಯ್ಯೋ, ಹುಣ್ವ್ಯಾಗ ಚಂದ್ರ ಒಳೆ ಪಳ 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 ಹೊಳಿತಿರ್ತಾನಲ್ಲ, ನಗು ಮಾರಿ ಚಂದ್ರ ಹಂಗ್ ಕಾಣ್ತಾನ ನೋಡ್ರಿ ಅತ್ತಿಯವ್ರವ.
ಅಯ್ಯೋ ಅಕ್ಕಾರ, ಹಿಂಗೆಲ್ಲ ಮಾತಾಡಿ ನನಗೆ ಯಾಕೆ ಇದು ಮಾಡ್ತೀರಿ ಅಕ್ಕಾರ? ಕೊಡ್ರಿ ಬಡ ಬಡ ಊಟಿದ್ರು ಕೊಡ್ರಿ, ಇಲ್ಲಿಕಂದ್ರೆ ಹೋಲ್ಯಾರ ನಾ ಮುಂದೆ.
ಏ ಹೋಗ್ ಹೋಗ ಬಾಡ್ಯಾ, ಹೋಗ್ ನಡಿ.
ಅಯ್ಯೋ ಅಯ್ಯ, ನಿಮ್ಮ ಅತ್ತಿ ಸೊಸಿ ಜಗಳದಾಗ ನಾ ಬಂದು ಸಿಕ್ಕೊಂಡೆ ನೋಡಿ ಇಲ್ಲಿ ಬೈಸ್ಕೊಳಕ. ಹೋಕೇನ್ ತಗೋರಿ ಅಕ್ಕಾರ, ಹೋಕೇನ್ ತಗೋರಿ.
ಬಾಡ್ಯಾ ಊರ್ ಬಾಡ್ಯಾ ಹೆಂಗದ ನೋಡು. ಆ ಚಪ್ಪಲ್ ತಗೊಂಡ್ ಬಾಯಾಗಿರ್ತೇನೆ ಅವಂಗ. ಫೋನ್ ನಂಬರ್ ಬೇಕಂತ ಫೋನ್ ನಂಬರ್. ನೀನೇನ್ಲೇ ಆ ಭಿಕ್ಷೆ ಬಿಡಕ್ ಹೋಗುನಂತಿ ಯಾಕ? ನೋಡ್ ನಿನ್ನ ಹಿಂಗ ಮಾಡಕತ್ತೆ ನೋಡ್ ನಿನ್ನ ವೇಷಂಗ. ಆ ತಾಂಬ್ರ ಚಂಬ ತಗೊಂಡು ಮಕ ಕೆಟ್ಟಂಗ್ ಹೊಡೆದ್ ನಿನ್ ನೋಡು, ಭಿಕ್ಷಾ ಬಿಡಕ್ ಕಳ್ಸ್ಬಿಡ್ತಾನ ನಿನ್ನ. ಅಲ್ರಿ ಅತ್ತಿಯವ್ರ, ಮತ್ ತಿಂಗಳ 40,000 ಅಂದ್ರ ಐತಿಲ್ರಿ ಮತ್ತ, ಅದಕ್ಕೆ ಹೇಳಿದ್ನಿರಿಪ್ಪ. ಮತ್ತ ನಾವು ತಿಂಗಳಿಗೊಂದೊಂದ್ ತಲಿ ಬಂಗಾರ ಮಾಡಿಸ್ಕೋಬೋದಲ್ಲ ಆರಾಮ.
ನಿನ್ನಂತ ಸೊಸೆ ಇದ್ರೆ ಭಿಕ್ಷ ಬೇಡ ಬಾಡ ಮಾಡಿಸ್ಕೋಬೇಕು ಬಿಡು ಬಂಗಾರ. ಮತ್ತಿನ್ನೇನೈತಿ, ಹೋಗ್ ಹೋಗು, ಒಂದ್ ಕಪ್ ಚಾ ಮಾಡ್ಕೊಂಬ ಸ್ಟ್ರಾಂಗ್ ಆಗಿ. ಅಯ್ಯೋ, ನಾ ಏನೋ ಒಳ್ಳೇದು ಕೇಳಿದ್ರ ನನ್ಗ ಬೈತಾರ, ಏನಾರ ಮಾಡ್ಕೊರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ಲೀಸ್ ನಿಮ್ಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಹಂಗ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡ್ರಿ. ಮತ್ತೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡ್ರಿ. Thank you.